ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ veeruprasad. ತುಂಬ ದಿನಗಳ ನಂತರ ನಾನು ಯೂಟ್ಯೂಬ್ ವೀಡಿಯೋನ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಇನ್ಫಾರ್ಮೇಷನ್ ಕೊಡಬೇಕು ಅಂತ ನನಗೂ ತುಂಬಾ ಆಸೆ, ಆದರೆ ಸಮಸ್ಯೆಗಳೇನು ಅಂತ ಹೇಳಿದ್ರೆ ನನಗೆ ಟೈಮ್ ಇಲ್ಲ. ಟೈಮ್ ಇಲ್ಲದೆ ಇರೋದೇ ದೊಡ್ಡ ಸಮಸ್ಯೆ ಆಗೋಗಿದೆ. ಸೊ ಹಾಗಾಗಿ ಯೂಟ್ಯೂಬ್ ವೀಡಿಯೋಸ್ನ ಮಾಡೋದು ಸ್ವಲ್ಪ ಕಡಿಮೆ ಆಗೋಗಿದೆ. ಆ್ಯಂಡ್ ರೀಲ್ಸಲ್ಲಿ ನಾನು ತುಂಬ ಚಿಕ್ಕ ಚಿಕ್ಕದಾದ ಇನ್ಫಾರ್ಮೇಷನ್ನ ಹಾಕ್ತಾ ಇದ್ದೀನಿ Instagram ಲ್ಲಿ. ಅದನ್ನು ನೀವು ಬೇಕಾದರೆ ಫಾಲೋ ಮಾಡ್ಬೋದು. ನಂದು Instagram ಪೇಜ್ ಇದೆ. ಆ್ಯಂಡ್ ಇವತ್ತಿನ ವೀಡಿಯೋ ಮಾಡ್ತಿರುವಂಥ ಒಂದು ಉದ್ದೇಶ ಏನಪ್ಪ ಅಂತಂದರೆ, ಹ್ಯಾಂಡ್ ಫೀಡಿಂಗ್ ಚಿಕ್ಸ್ನ ತೊಗೊಂಡೋದಾಗ ಯೂಶಲಿ ತುಂಬ ಜನಕ್ಕೆ ಸಾವಿರ ಕ್ವಶನ್ಸ್ ಇರುತ್ತೆ ಅದ್ರ ಬಗ್ಗೆ, ಯಾವ ರೀತಿ ಅದನ್ನು ನೋಡ್ಕೊಬೇಕು, ಯಾವ ರೀತಿ ಅದನ್ನು ಮೇಂಟೈನ್ ಮಾಡಬೇಕು ಅಂತೇಳಿ. ನಾವು ತುಂಬ ಜನ ಕಾಲ್ ಮಾಡಿದಾಗ ಅದಕ್ಕೆ ನಾವು ರೆಸ್ಪಾಂಡ್ ಮಾಡ್ತೀವಿ ಆ್ಯಂಡ್ ಅದ್ರ ಬಗ್ಗೆ ಕಂಪ್ಲೀಟಾಗಿ ಹೇಳ್ಕೊಡ್ತೀವಿ. ಆದರೂ ಕೂಡ ಅದ್ರ ಬಗ್ಗೆ ಒಂದು ಡೀಟೇಲ್ ವೀಡಿಯೋ ಮಾಡಬೇಕು ಅಂತ ಒಂದು ತುಂಬ ದಿನದಿಂದ ಇತ್ತು ನನಗೆ. ಆ ಒಂದು ಕಾರಣಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ, ಸರಿನಾ? ಸೊ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಿಮ್ಮ ಕನ್ನಡದ ಹುಡುಗನ್ನ ನೀವು ಸಪೋರ್ಟ್ ಮಾಡ್ಬೋದು ಅಂತ ಹೇಳ್ತಾ, ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನೀವೆಲ್ಲಾದರೂ ಒಂದು ಕಡೆ ಹ್ಯಾಂಡ್ ಫೀಡಿಂಗ್ ಚಿಕ್ನ ತಗೋತಿದ್ದೀರಾ ಅಂತಂದರೆ ದಯವಿಟ್ಟು ಒಂದನ್ನ ಅರ್ಥ ಮಾಡ್ಕೊಳ್ಳಿ. ನಿಮಗೆ ಬೇಕಾಗಿರೋದು ಬಂದು ಪಕ್ಷಿ, ಅದ್ರ ಜೊತೆಗೆ ಸಹಕಾರ, ಅಂದರೆ ನಿಮಗೆ ಅವ್ರ ಕಡೆಯಿಂದ ನಿಮಗೆ ಸಂಪೂರ್ಣವಾಗಿ ಸಪೋರ್ಟ್ ಇರಬೇಕು, ಅಂದರೆ ಅಂಗಡಿಯವ್ರ ಕಡೆಯಿಂದ, ಓಕೆನಾ? ಏನಕ್ಕೆ ಅಂತಂದರೆ ಈ ಹ್ಯಾಂಡ್ ಫೀಡಿಂಗ್ ಬರ್ಡ್ಸಲ್ಲಿ ತುಂಬ ಅಂದರೆ ತುಂಬಾ ಕ್ವಶನ್ಸ್ ಬಂದು ರೈಸ್ ಆಗುತ್ತೆ ಆ್ಯಸ್ ಎ ಕಸ್ಟಮರ್ಗೆ. ಆ್ಯಸ್ ಎ ಕಸ್ಟಮರ್ ಆಗಿ ಯಾವಾಗಲೂ ನಾವು ಯೋಚನೆ ಮಾಡಬೇಕಾಗತ್ತೆ. ಏನಕ್ಕೆ ಅಂತ ಹೇಳಿದ್ರೆ, ಈಗ ಕಸ್ಟಮರ್ಸ್ಗೆ ಮೊದಲನೇ ಸಲ ಅವರು ಪಕ್ಷಿಗಳನ್ನ ತೊಗೊತಿದ್ದಾರೆ ಮನೆಗೆ ಅಂತಂದಾಗ ಅದ್ರ ಬಗ್ಗೆ ಅವ್ರಿಗೆ ಎಳ್ಳಷ್ಟು ಕೂಡ ಐಡಿಯಾ ಇರೋದಿಲ್ಲ. ಕೆಲವರಿಗೆ ಇರುತ್ತೆ, ಕೆಲವೊಬ್ರಿಗೆ ಇರೋದಿಲ್ಲ, ಕರೆಕ್ಟ್ ಅಲ್ವಾ? ಸೊ ಇಲ್ಲದೇ ಇದ್ದಾಗ ಅವರು ಅವ್ರಿಗೆ ನಾವು ಏನು ಸಪೋರ್ಟ್ ಕೊಡಬೇಕು ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಆ ಆ ಥರ ಸಪೋರ್ಟ್ ಕೊಡೋರ ಹತ್ರ ನೀವು ಪಕ್ಷಿಗಳನ್ನ ತಗೋಬೇಕು ದಯವಿಟ್ಟು. ನಿಮಗೆ ನೂರು ರೂಪಾಯಿ ಕಡಿಮೆ ಆಗುತ್ತೆ, ಐನೂರು ರೂಪಾಯಿ ಕಡಿಮೆ ಆಗುತ್ತೆ ಅಂತ ಅಂದ್ಬಿಟ್ಟು ನೀವು ಎಲ್ಲೆಲ್ಲೋ ಪಕ್ಷಿಗಳನ್ನ ತೊಗೊಂಡ್ರೆ ಏನಾಗುತ್ತೆ, ಎಂಡ್ ಆಫ್ the day ಪಕ್ಷಿಗಳು ಸತ್ತೋಗುತ್ತೆ, ಸರಿನಾ? ಸತ್ತೋಗುತ್ತೆ ಅಂತಂದರೆ ನಿಮಗೆ ನೋಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ನೋಡ್ಕೊಳ್ಳೋಕ್ಕಾಗದೇ ಇದ್ದಾಗ ನೀವು ಅವ್ರಿಗೆ ಫೋನ್ ಮಾಡ್ತೀರಾ, ಫೋನ್ ಮಾಡಿದಾಗ ಅವ್ರು ರೆಸ್ಪಾಂಡ್ ಮಾಡೋದಿಲ್ಲ. ಯಾಕಂದರೆ ಇವೆಲ್ಲನೂ ನನಗೆ ಬಂದಿರುವಂಥದ್ದು. ಅಂದರೆ ಈ ಹೆಲ್ಪ್ಲೈನ್ ನಂಬರ್ ಅಂತ ನಂದೇನಿದೆ ಆ ನಂಬರ್ಗೆ ತುಂಬ ಜನ ಕಾಲ್ ಮಾಡಿ ಇದನ್ನೆಲ್ಲ ಪಾಪ ಅವ್ರ ಅಳಲ್ನ ಅವ್ರು ತೋಡ್ಕೊಂಡಿದ್ದು ತೋಡ್ಕೊಂಡಿದ್ದಾರೆ ನನ್ನ ಹತ್ರ. ಈ ಥರ ಎಲ್ಲ ಮಾಡ್ತಾರೆ ಸರ್, ಈ ಥರ ಎಲ್ಲನೂ ಇದೆ ಸರ್, ನಾವು ತಪ್ಪು ಮಾಡಿಬಿಟ್ವಿ ಬೇರೆ ಕಡೆ ತೊಗೊಂಡು, ಆ ಥರ ಎಲ್ಲನೂ ಹೇಳ್ತಾರೆ. ನಾನು ನನ್ನ ಹತ್ರನೇ ತೊಗೊಬೇಕು ಅಂತ ನಾನು ಯಾವುದೇ ಉದ್ದೇಶದಲ್ಲಿ ಹೇಳ್ತಲ್ಲ, ಆದರೆ ನೀವೆಲ್ಲೇ ತೊಗೊಂಡ್ರು ಕೂಡ ಒಬ್ಬರು ಪ್ರಾಪರ್ ಆಗಿರೋರ ಹತ್ರ, ಒಂದು ಒಳ್ಳೆ ಗೈಡ್ ಮಾಡೋರ ಹತ್ರ ತಗೊಳ್ಳಿ ಬರ್ಡ್ಸ್ನ. ಸೊ ಆಗ ನಿಮಗೆ ಯಾವುದೇ ರೀತಿಯಾದ ಸಮಸ್ಯೆಗಳಾಗೋದಿಲ್ಲ, ಸರಿನಾ? ಸೊ ಮೊದಲನೇ ಪಾಯಿಂಟು. ಎರಡನೇ ಪಾಯಿಂಟು, ಪಕ್ಷಿಗಳನ್ನ ನೀವು ಸೆಲೆಕ್ಟ್ ಮಾಡಬೇಕಂದಾಗ ಅದರ ಮೋಷನ್ ಪಾರ್ಟ್, ಅಂದರೆ ಮೋಷನ್ ಹೋಗುತ್ತಲ್ಲ ಆ ಪಾರ್ಟ್ನ ನೀವು ನೋಡಬೇಕು. ಅದು ತುಂಬ ಕ್ಲೀನಾಗಿರಬೇಕು. ಯಾಕಂದರೆ ಲೂಸ್ ಮೋಷನ್ಸ್ ಇದ್ದಾಗ, ಆ ಲೂಸ್ ಮೋಷನ್ ಇದ್ದಾಗ ಆ ಮೋಷನ್ ಪಾರ್ಟಲ್ಲಿ ಏನಾಗುತ್ತೆ, ಪೂರ್ತಿ ಗ್ರೀನ್ ಗ್ರೀನ್ ಆಗಿರೋದು, ಆಮೇಲೆ ಒಂಥರ ಅಲ್ಲೆಲ್ಲನೂ ಸ್ವಲ್ಪ ಕ್ಲೀನ್ ಕ್ಲೀನಿನೆಸ್ ಇಲ್ಲದೆ ಇರೋದು, ಆ ಥರ ಎಲ್ಲ ನಿಮ್ಗೆ ಗೊತ್ತಾಗುತ್ತೆ. ಆ ಥರ ಇರೋ ಪಕ್ಷಿಗಳನ್ನ ದಯವಿಟ್ಟು ತಗೊಳ್ಳೇಬೇಡಿ, ಸರಿನಾ? ಸೊ ಮೋಷನ್ ಲೂಸ್ ಮೋಷನ್ ಏನಾದರೂ ಇತ್ತು ಅಂತ ಹೇಳಿದ್ರೆ ಆ ಥರ ಬರ್ಡ್ನ ನೀವು ತಗೊಳ್ಳೇಬಾರ್ದು, ಸರಿನಾ? ಮೂರನೇ ಪಾಯಿಂಟ್ ಏನಪ್ಪ ಅಂತಂದರೆ, ಆದಷ್ಟು ಹ್ಯಾಂಡ್ ಫೀಡಿಂಗ್ ಚಿಕ್ಕ ಸ್ಟೇಜಲ್ಲಿ ತೊಗೊಳಕ್ಕೆ ಹೋಗಬೇಡಿ, ಸಪೋರ್ಟ್ ಫೀಡಿಂಗ್ ಸ್ಟೇಜಲ್ಲಿ ತಗೊಳ್ಳಿ. ಸಪೋರ್ಟ್ ಫೀಡಿಂಗ್ ಸ್ಟೇಜಲ್ಲಿ ತೊಗೊಂಡ್ರೆ ಏನಾಗುತ್ತೆ, ಆಲ್ರೆಡಿ ಅದು ಅವ್ರ ಹತ್ರ, ಯಾರ ಹತ್ರ, ಅಂಗಡಿಯವ್ರ ಹತ್ರ, ಇಲ್ಲ ಪೆಟ್ ಶಾಪ್ ಅವ್ರ ಹತ್ರ, ಇಲ್ಲ ಪೆಟ್ ಫಾರ್ಮ್ ಅವ್ರ ಹತ್ರ ಚೆನ್ನಾಗಿ ಊಟ ಮಾಡೋದನ್ನು ಚೆನ್ನಾಗಿ ಕಲ್ತಿರುತ್ತೆ. ಸೊ ಹಾಗಾಗಿ ಯಾವುದೇ ರೀತಿಯಾದ ಸಮಸ್ಯೆಗಳು ನಿಮಗೆ ಫರ್ದರ್ ಆಗೋದಿಲ್ಲ. ನಿಮ್ಮ ಮನೆಗೆ ತೊಗೊಂಡೋದ್ರು ಕೂಡ ಚೆನ್ನಾಗಿ ಊಟ ಮಾಡುತ್ತೆ, ಸರಿನಾ? ಸೊ ಇಷ್ಟ ಆಯಿತು, ಇಷ್ಟೆಲ್ಲ ಆಯಿತು, ನೀವು ಮನೆಗೆ ತೊಗೊಂಬರ್ತೀರಾ ಅಂತ ಅಂದ್ಕೊಳ್ಳಿ ಬರ್ಡ್ಸ್ನ. ಒಂದು ನಿಮಿಷ. ಸೊ ಇಷ್ಟ ಆಯಿತು, ಇಷ್ಟೆಲ್ಲ ಆದಮೇಲೆ ನೀವು ಮನೆಗೆ ತೊಗೊಂಬರ್ತೀರಾ ಅಂದ್ಕೊಳ್ಳಿ ಬರ್ಡ್ಸ್ನ. ಮನೆ ಮನೆಗೆ ತೊಗೊಂಬಂದ್ಮೇಲೆ ಕೆಲವೊಬ್ಬರಿಗೆ ತುಂಬ ರೀತಿಯಾದ ಚಾಲೆಂಜಸ್ನ ಫೇಸ್ ಮಾಡ್ತಾರೆ. ಸೊ ಏನಕ್ಕೆ ಆ ಚಾಲೆಂಜಸ್ ಫೇಸ್ ಮಾಡ್ತಾರೆ ಆ್ಯಂಡ್ ಆ ಚಾಲೆಂಜಸ್ಗೆ ಪರಿಹಾರ ಏನು ಪ್ರತಿಯೊಂದು ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ದಯವಿಟ್ಟು ವಿಡಿಯೋನ ಎಂಡ್ವರೆಗೂ ನೋಡಿ, ಸರಿನಾ? ಸೊ ಮೊದಲನೇದಾಗಿ ಯೂಶುವಲ್ ಆಗಿ ಬರ್ಡ್ಸು ಒಂದು ಕಡೆಯಿಂದ ಇನ್ನೊಂದು ಕಡೆ ಬಂದಾಗ ಎನ್ವಿರಾನ್ಮೆಂಟ್ ಬದಲಾಗುತ್ತೆ, ಅಂದರೆ ವಾತಾವರಣ ಬದಲಾಗುತ್ತೆ. ವಾತಾವರಣ ಬದಲಾದಾಗ ಪಕ್ಷಿಗಳು ಯಾವ ರೀತಿ ರಿಯಾಕ್ಟ್ ಮಾಡ್ತವೆ ಸಪೋರ್ಟ್ ಫೀಡಿಂಗ್ ಸ್ಟೇಜಲ್ಲಿ ಅಂತಂದರೆ, ಇಷ್ಟು ದಿನ ನನಗೆ ಊಟ ಮಾಡಿಸಿದ್ದವ್ರು ಬೇರೆ ಆ್ಯಂಡ್ ಇವಾಗ ಇನ್ನು ಮುಂದೆ ನನಗೆ ಊಟ ಮಾಡಿಸೋರು ಬೇರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಅದಕ್ಕೆ ಒಂದು ಸ್ವಲ್ಪ ಸಮಯ ಬೇಕಾಗುತ್ತೆ, ಸರಿನಾ? ಸೊ ಆ ಸಮಯದವರೆಗೂ ಏನು ಮಾಡುತ್ತದು, ಊಟ ಮಾಡದೇ ಇರೋದು, ಊಟ ಮಾಡ್ಸೋಕೆ ಹೋದರೆ ಹೆದರ್ಕೊಂಡು ಓಡೋಗೋದು, ಇಲ್ಲ ಊಟ ತಿಂದೇನೇ ಇರೋದು, ಇಲ್ಲ ತಿನ್ಸಕ್ಕೆ ಹೋದರೆ ಕಿರ್ರ ಅಂತ ಕಿರ್ಚ್ಕೊಂಡು ಆ ಕಡೆ ಈ ಕಡೆ ಎಲ್ಲ ಬಿದ್ದು ಉಳ್ಳಾಡ್ಬಿಡೋದು, ಈ ಥರ ಎಲ್ಲನೂ ಆಗುತ್ತೆ. ಇದೆಲ್ಲ ಏನಕ್ಕೆ ಅಂತಂದರೆ ಅದು ಪ್ಯಾನಿಕ್ ಆಗುತ್ತೆ. ಏನಕ್ಕೆ ಅಂದರೆ ಇಷ್ಟು ದಿನ ಒಬ್ಬರ ಹತ್ರ ಅದು ಊಟ ಮಾಡ್ಕೊಂಡು ಬಂದ್ಬಿಟ್ಟಿರುತ್ತೆ, ನಿಮ್ಮ ಹತ್ರ ಅಡ್ಜಸ್ಟ್ ಆಗೋದಕ್ಕೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ. ಆ ಟೈಮಲ್ಲಿ ನೀವು ನೀವು ಪ್ಯಾನಿಕ್ ಆಗಬಾರ್ದು ಆ ಟೈಮಲ್ಲಿ ಮೈನಾಗಿ, ಸರಿನಾ? ಸೊ ಆ ಟೈಮಲ್ಲಿ ನೀವು ಪಕ್ಷಿಗಳಿಗೆ ಎಷ್ಟು ಸಪೋರ್ಟಿವ್ ಆಗಿ ನೀವು ಇರ್ತೀರಾ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತೆ. ಇದು ಬರೀ ಒಂದು ತ್ರೀ ಡೇಸ್, ಮೂರು ದಿನದ ಲೆಕ್ಕಾಚಾರ ಅಷ್ಟೇ ನಾನು ಹೇಳ್ತಾ ಇರೋದು. ಈ ಮೂರು ದಿನದಲ್ಲಿ ಪಕ್ಷಿಗಳನ್ನ ನೀವು ಮನೆಗೆ ತಗೊಂಡು ಹೋದಾಗಿಂದ ಮೂರು ದಿನದಲ್ಲಿ ಚೇಂಜಸ್ ಆಗ್ಬಿಡುತ್ತೆ, ತುಂಬ ಚೇಂಜಸ್ ಆಗ್ಬಿಡುತ್ತೆ. ಆ ಮೂರು ದಿನ ನೀವು ತುಂಬ ಪೇಷನ್ಸ್ ಆಗಿರಬೇಕು. ಅಕಸ್ಮಾತ್ ಪಕ್ಷಿಗಳು ಊಟ ಮಾಡ್ತಿಲ್ಲ ಅಂತಂದರೆ ನೀವು ಹ್ಯಾಂಡ್ ಫೀಡ್ ಮಾಡ್ಬೇಕಂದಾಗ ಡ್ರಾಪ್ ಬೈ ಡ್ರಾಪ್ ಬಾಯಿಗೆ ಹಾಕಬೇಕು, ಡ್ರಾಪ್ ಬೈ ಡ್ರಾಪ್ ಬಾಯಿಗೆ ಹಾಕಬೇಕು. ನಾನು ಯಾವುದೇ ಕಾರಣಕ್ಕೂ ಸಿರೆಂಜ್ಗೆ ಪೈಪ್ ಹಾಕಿ ಅದರಲ್ಲಿ ನೀವು ಡೈರೆಕ್ಟ್ ಕ್ರಾಪ್ ಫೀಡ್ ಮಾಡಿ ಅಂತ ಯಾವುದೇ ಕಾರಣಕ್ಕೂ ನಾನು ಸಜೆಸ್ಟ್ ಮಾಡಲ್ಲ. ನಮ್ಮನ್ನು ಲೈಕ್ ಅದು ಲೈಕ್ ತುಂಬಾ ಕಷ್ಟ ಅದು, ಆ್ಯಂಡ್ ಅದು ಮಾಡಲು ಕೂಡಲು ಮಾಡಲೂಬಾರ್ದು, ಸರಿನಾ? ಸೊ ಹಾಗಾಗಿ ಡ್ರಾಪ್ ಬೈ ಡ್ರಾಪ್ ನೀವು ಹಾಕಬೇಕು ಬಾಯಿಗೆ. ಡ್ರಾಪ್ ಬೈ ಡ್ರಾಪ್ ಹಾಕಿದಾಗ ಏನಾಗುತ್ತೆ, ಪಕ್ಷಿಗಳು ಅದನ್ನು ಚೆನ್ನಾಗಿ ತಗೊಳುತ್ತೆ. ಅಂದರೆ ಅದಕ್ಕೂ ಗೊತ್ತಾಗುತ್ತೆ ಹೋಗ್ತಾ ಹೋಗ್ತಾ ಒಂದು ಒಂದು ಒಂದಿನದಲ್ಲಿ ಈಗ ಮೂರು ಸಲ ಫೀಡಿಂಗ್ ಅಂದ್ಕೊಳ್ಳಿ, ಆರು ಸಲ ಫೀಡಿಂಗ್ ಆಯಿತು, ಹನ್ನೆರಡು ಸಲ ಫೀಡಿಂಗ್ ಆಯಿತು, ಹನ್ನೆರಡು ಸಲ ಫೀಡ್ ಹನ್ನೆರಡನೇ ಫೀಡಿಂಗ್ ಆಗೋ ಅಷ್ಟರಲ್ಲಿ ಅದು ಗೊತ್ತಾಗ್ಬಿಡುತ್ತೆ, ಓಕೆ ಇನ್ನು ಮುಂದೆ ಇವರೇ ನನಗೆ ಫುಡ್ ಕೊಡೋರು ಅಂತ ಹೇಳಿ, ಸರಿನಾ? ಸೊ ಪಕ್ಷಿಗಳು ನಮಗಿಂತನೂ ಬುದ್ಧಿವಂತರು ಸ್ನೇಹಿತರೆ. ಸೊ ಹಾಗಾಗಿ ನಾವು ಅವ್ರನ್ನ ಮ್ಯಾಚ್ ಮಾಡ್ಬೇಕಂತಂದರೆ ನಾವು ತುಂಬ ಪ್ರೀತಿಯಿಂದ, ತುಂಬ ಕಾಳಜಿಯಿಂದ, ನಾವು ತುಂಬ ಸಪೋರ್ಟಿವ್ ಆಗಿ ಅದನ್ನು ನೋಡ್ಕೋಬೇಕು. ಅದಕ್ಕೆ ನಾವೇ ಒಂದು ಬಿಗ್ಗೆಸ್ಟ್ ಸಪೋರ್ಟ್, ಸರಿನಾ? ಸೊ ಇದು ಒಂದು ತ ಒಂದು ಥರ. ಸೊ ಇನ್ನೊಂದು ಏನಾಗುತ್ತೆ ಅಂತಂದರೆ, ಇವಾಗ ಯಾವ್ದಾರೋ ಒಂದು ಬರ್ಡ್ ಎವರಿನಲ್ಲಿ ತೊಗೊತಿದ್ದಾರೆ, ಎಕ್ಸಾಂಪಲ್ ನನ್ನ ಬರ್ಡ್ ಎವರಿನಲ್ಲಿ ತೊಗೊತಿದ್ದಾರೆ ಅಂತ ಅನ್ಕೊಳ್ಳಿ. ಇಲ್ಲಿ ನೀವು ಬಂದಾಗ ಒಂದು ಹದಿನೈದರಿಂದ ಇಪ್ಪತ್ತು ಸನ್ ಕಾರ್ನರ್ಸ್ ಇರುತ್ತೆ ಅಂತ ಅನ್ಕೋಣ, ಇಲ್ಲ ಒಂದು ಹತ್ತು ಸ್ಮಾಲ್ ಕಾರ್ನರ್ಸ್ ಇರುತ್ತೆ ಅಂತ ಅನ್ಕೋಣ. ಇಲ್ಲಿ ಏನಾಗುತ್ತೆ, ಈ ಥರ ಜಾಗದಲ್ಲಿ ಏನಾಗುತ್ತೆ, ಅದು ಎಲ್ಲ ಪಕ್ಷಿಗಳ ಜೊತೆ ಇದ್ದಾಗ ನೀವು ಬಂದ ತಕ್ಷಣ ನಿಮ್ಮನ್ನು ಅಟೆಂಡ್ ಮಾಡೋದಾಗ್ಲಿ, ನಿಮ್ಮ ಕೈ ಮೇಲೆ ಕೂತ್ಕೊಳ್ಳೋದಾಗ್ಲಿ ಮಾಡೋದಾಗ್ಲಿ ಮಾಡೋದಿಲ್ಲ. ಏನಕ್ಕೆ ಅಂತಂದರೆ ಅದಕ್ಕೆ ವಾತಾವರಣ ಸಪೋರ್ಟ್ ಇರುತ್ತೆ, ಬೇರೆ ಬೇರೆ ಪಕ್ಷಿಗಳ ಸಪೋರ್ಟ್ ಇರುತ್ತೆ. ಇಷ್ಟು ದಿನ ಅದು ಇಷ್ಟು ದಿನ ಅದು ಯಾವ ರೀತಿ ಬೆಳ್ಕೊಂಬಂದಿರುತ್ತೆ ಅದ್ರ ಅದ್ರ ರೀತಿಯಾದ ಸಪೋರ್ಟ್ ಇರುತ್ತೆ. ಹಾಗಂತ ನೀವು ಓಕೆ ಇದು ಕೈ ಮೇಲೆ ಕೂತ್ಕೊಂತಿಲ್ಲ, ಇದು ನಮ್ಗೆ ಅಡ್ಜಸ್ಟ್ ಆಗುತ್ತೋ ಇಲ್ವೋ ಅನ್ನೋ ಭಯನೇ ಬಿಟ್ಬಿಡಿ, ಸರಿನಾ? ಸೊ ಈ ಇದನ್ನು ಈ ಒಂದು ಡೌಟನ್ನು ನಾನು ತುಂಬ ಜನಕ್ಕೆ ನಾನು ಕ್ಲಿಯರ್ ಮಾಡಿದ್ದೀನಿ. ಅಂದರೆ ಈಗ ಕ ತುಂಬ ಜನ ಕಸ್ಟಮರ್ಸ್ ತೊಗೊಂಡು ಹೋಗ್ಬೇಕಂದ್ರೂ ಹೇಳ್ತಾರೆ, ಸರ್ ಹೆಂಗೆ ಸರ್ ಇದು ಆ ಕಡೆ ಈ ಕಡೆ ಎಲ್ಲ ಹಾರ್ತಿದೆಯಲ್ಲ ಹೆಂಗೆ ಏನು ಅಂತೇಳಿ, ಸರಿನಾ? ಸೊ because ಬೇರೆಯವ್ರ ಥರ ಮಾಡೋ ಥರ ನಾವು ವಿಂಗ್ಸ್ ಕಟ್ ಮಾಡೋದಾಗಲಿ, ವಿಂಗ್ಸ್ನ ಟ್ರಿಮ್ ಮಾಡೋದಾಗಲಿ, ಟೇಪ್ ಹಾಕೋದಾಗಲಿ ಇವೆಲ್ಲ ನಾವು ಮಾಡೋದಿಲ್ಲ. ಸೊ ಹಾಗಾಗಿ ಪಕ್ಷಿಗಳು ಆರಾಮಾಗಿ ಹಾರಾಡ್ಕೊಂಡಿರಬೇಕು, ಸರಿನಾ? ಸೊ ನೀವು ಒಂದು ಹಂಡ್ರೆಡ್ ಪರ್ಸೆಂಟ್ ಟೈಮ್ ಬರ್ಡ್ ಆಗಿದೆಯಾ, ನೀವು ಹೆಂಗೆ ಮುಟ್ಟಿದ್ರು ಪಕ್ಷಿ ಕಚ್ಚುತ್ತಾ ಇಲ್ವಾ, ಅದು ನಿಮಗೆ ಮೇನ್ ಬೇಕಾಗಿರೋದು. ಇದನ್ನು ಒಂದನ್ನು ನೀವು ನೋಡಿಕೊಂಡು ಮನೆಗೆ ತೊಗೊಂಡು ಹೋದ್ ಹೋದರೆ ನಿಮಗೆ ಆರಾಮಾಗಿ ಪಕ್ಷಿಗಳು ಟ್ರೈನ್ಡ್ ಆಗಿಬಿಡುತ್ತೆ. ಸೊ ಯಾವ ರೀತಿ ಟ್ರೈನ್ ಆಗುತ್ತೆ, ಯಾವ ರೀತಿ ಬಿಹೇವ್ ಮಾಡುತ್ತೆ ಅಂತಲೂ ಹೇಳ್ತೀನಿ, ದಯವಿಟ್ಟು ನೋಡಿ. ಮೊದಲನೇದಾಗಿ ಒಂದು ಗುಂಪಿಂದ ನೀವು ತಗೊಂಡು ಬಂದಾಗ ಆ ಗುಂಪಲ್ಲಿ ಇದ್ದಾಗ ಅಷ್ಟೇ ಅದಕ್ಕೆ ಒಂದು ಸಪೋರ್ಟ್ ಅಂತ ಇರುತ್ತೆ. ಆ ಗುಂಪಿಂದ ಈಚೆ ಎತ್ಕೊಂಡ್ ಬಂದಿದ ತಕ್ಷಣ ನೀವುಂಟು ಪಕ್ಷಿ ಉಂಟು, ಅಂದರೆ ಆಸ್ ಎ ಓನರ್ ಆಗಿ ನೀವುಂಟು, ಆ ಪಕ್ಷಿ ಉಂಟು. ಪಕ್ಷಿ ಏನು ಥಿಂಕ್ ಮಾಡುತ್ತೆ, ನಿಮ್ಮನ್ನೇ ಓನರ್ ಅಂತ ಥಿಂಕ್ ಮಾಡುತ್ತೆ, ನಿಮ್ಮ ನೀವೇ ಅಪ್ಪ ಅಮ್ಮ ಅಂತ ಥಿಂಕ್ ಮಾಡುತ್ತೆ, ನೀವೇ ಪೇರೆಂಟ್ ಅಂತ ಥಿಂಕ್ ಮಾಡುತ್ತೆ ನೀವು ಮನೆಗೆ ಎತ್ಕೊಂಡು ಹೋದ್ಮೇಲೆ. ಇದು ಯಾವಾಗ ಆಗುತ್ತೆ, ಒಂದು ಹದಿನೈದು ದಿನ ಇಲ್ಲ ಹತ್ತು ದಿನ ಈ ಒಂದು ಪ್ರೊಸೆಸ್ಸಲ್ಲಿ ಅದು ಆಗ್ಬಿಡುತ್ತೆ, ಸರಿನಾ? ಸೊ ಆಮೇಲೆ ಯಾವಾಗಲೂ ಅಷ್ಟೇ ಮೂರು ಮೂರು ತಿಂಗಳು, ಎರಡೂವರೆ ತಿಂಗಳಿಂದ ಮೂರು ತಿಂಗಳು ಇಲ್ಲ ಮೂರುವರೆ ತಿಂಗಳು, ಮ್ಯಾಕ್ಸಿಮಮ್ ಐದು ತಿಂಗಳವರೆಗೂ ನೀವು ಪಕ್ಷಿಗಳನ್ನ ಅಡಾಪ್ಟ್ ಮಾಡ್ಕೋಬೋದು. ಯಾವ್ದಾದ್ರು ಒಂದು ಪಟ್ ಪೆಟ್ ಶಾಪಿಂದ ಆಗಲಿ, ಎಲ್ಲ ಎಲ್ಲಾದರೂ ಒಂದು ಜಾಗದಿಂದ ಆಗಲಿ. ಅದರ ಮೇಲೆ ಇರುವಂಥ ಪಕ್ಷಿಗಳನ್ನ ನೀವು ಅಡಾಪ್ಟ್ ಮಾಡ್ಕೋಬಾರ್ದು. ಏನಕ್ಕೆ ಅಂತಂದರೆ ಅಷ್ಟೊತ್ತಿಗೆ ಆಲ್ರೆಡಿ ಅದು ಬೇಬಿ ಪೀರಿಯಡ್ ಅಂತ ನಾವೇನು ಕರಿತೀವಿ, ಮೂರರಿಂದ ಐದು ತಿಂಗಳು, ಆ ಪೀರಿಯಡ್ನ ದಾಟಿ ಮುಂದಕ್ಕೆ ಹೋಗ್ಬಿಟ್ಟಿರುತ್ತೆ. ಆ ಟೈಮಲ್ಲಿ ಅದು ಅದರ ನಿರ್ದಿಷ್ಟವಾದ ಓನರ್ಗೆ ಮಾತ್ರ ಅದು ಸಪೋರ್ಟ್ ಮಾಡೋಕ್ಕೆ ಸಾಧ್ಯ. ಅಂದರೆ ನೀನೇ ಓನರ್ ಅಂತ ಅದು ಜ್ಞಾಪನ ಇಟ್ಕೊಂಬಿಟ್ಟಿರುತ್ತೆ, ನನ್ನನ್ನೇ ಓನರ್ ಅಂತ ಜ್ಞಾಪನ ಇಟ್ಕೊಂಬಿಟ್ಟಿರುತ್ತೆ ಅದು. ಹಾಗಾಗಿ ಅದು ಬೇರೆಯವ್ರ ಜೊತೆ ಅಡ್ಜಸ್ಟ್ ಆಗೋದು ತುಂಬಾ ಕಷ್ಟ, ಸರಿನಾ? ಸೊ ಈ ಒಂದು ಮನೆಗೆ ತೊಗೊಂಡಂದ್ರೆ ಈ ಒಂದು ಹದಿನೈದು ದಿನ ಏನಿದೆ, ಆ ಹದಿನೈದು ದಿನದಲ್ಲಿ ನೀವು ಯಾವ ರೀತಿಯಾಗಿ ಕಾಳಜಿಯಾಗಿ ನೋಡ್ಕೊತೀರಾ, ಯಾವ ರೀತಿ ಕೇರ್ ತೊಗೊತೀರಾ, ಅದ್ರ ಬಗ್ಗೆ ಎಷ್ಟು ಪ್ರೀತಿಯಿಂದ ಅದನ್ನು ನೋಡ್ಕೊತೀರಾ, ಇದೆಲ್ಲ ಡಿಪೆಂಡ್ ಆಗುತ್ತೆ. ಒಂದು ಹೆಸರು ಇಟ್ಕೊಂಡು ಕರೀರಿ ಅದನ್ನು, ಆರಾಮಾಗಿ ಕರೆದ ತಕ್ಷಣ ಓಡ್ ಬರುತ್ತೆ ನಿಮ್ಮ ಹತ್ರ, ಕೂತ್ಕೊಳ್ಳುತ್ತೆ, ಇಂಟ್ರಾಕ್ಟ್ ಮಾಡುತ್ತೆ. ಆಮೇಲೆ ನೀವು ಅದಕ್ಕೆ ಕೈಯಿಂದನೇ ನೀವು ಸ್ವಲ್ಪ ಫುಡ್ನ ತಿನ್ನಿಸಿ ಸ್ಟಾರ್ಟಿಂಗ್ ಡೇಸಲ್ಲಿ ಚೆನ್ನಾಗಿ ತಿನ್ನುತ್ತೆ. ಸೊ ಮೇಯ್ನಾಗಿ ಸೂಪರ್ವೈಸ್ ಮಾಡಬೇಕಾಗಿರೋದು ಏನಪ್ಪ ಅಂದರೆ, ನೀವು ಫುಡ್ಡು ಊಟ ಮಾಡ್ತಿದ್ದು ಚೆನ್ನಾಗಿ ಊಟ ಮಾಡ್ತಿದ್ಯಾ ಪಕ್ಷಿಗಳು? ಯಾಕಂದರೆ ಮಕ್ಕಳಲ್ಲಿ ಮಕ್ಕಳಲ್ಲಿ ಏನಂತ ಹೇಳಿದ್ರೆ ಆಟನೇ ಜಾಸ್ತಿ, ಊಟ ಕಡಿಮೆ, ಸರಿನಾ? ಈಗ ನಾನು ಹೊರಗಡೆ ಬಿಟ್ಬಿಟ್ಟಿದ್ದೀನಿ ಅಂತಂದರೆ ಪಕ್ಷಿಗಳನ್ನ ಅದು ಹೊರಗಡೆನೇ ಇದ್ಬಿಡ್ತವೆ. ಸೊ ಅದು ಅದಕ್ಕೆ ಊಟ ಮಾಡಬೇಕು ಆ ಥರ ಏನೂ ಜ್ಞಾನ ಇರೋದಿಲ್ಲ, ಸರಿನಾ? ಸೊ ಆ ಅದನ್ನು ನಾವು ಅರ್ಥ ಮಾಡ್ಕೊಂಡು ಆಸ್ ಎ ಪೇರೆಂಟ್ಸ್ ಆಗಿ, ಆಸ್ ಎ ಪೆಟ್ ಪೇರೆಂಟ್ಸ್ ಆಗಿ ನಾವು ಅರ್ಥ ಮಾಡ್ಕೊಂಡು ಅದಕ್ಕೆ ಊಟ ಮಾಡಿಸ್ಬೇಕು ಪ್ರಾಪರಾಗಿ. ಅದನ್ನು ನೀವು ಮೇಂಟೈನ್ ಮಾಡಬೇಕಾಗತ್ತೆ, ಓಕೆನಾ? ಆಮೇಲೆ ಲಾಸ್ಟ್ ಇನ್ನೊಂದೇನಪ್ಪ ಅಂತಂದರೆ ಟೆಂಪ್ರೇಚರ್ನ ಪ್ರಾಪರಾಗಿ ಮೇಂಟೈನ್ ಮಾಡಬೇಕು. ಸೊ ಪಕ್ಷಿಗಳಿಗೆ ಏನಾದರೂ ಒಂದು ಎಫೆಕ್ಟ್ ಆದಾಗ ನಾನು ತುಂಬ ಸರಿ ಹೇಳ್ತಿರ್ತೀನಿ, ಅದು ಕೋಲ್ಡಿಂದಾನೇ ಆಗೋದಕ್ಕೆ ಸಾಧ್ಯ. ಒಂದು I infection ಆಗುತ್ತೆ, ಅದರಿಂದ ಕೋಲ್ಡ್ ಕೋಲ್ಡ್ ಇನ್ಫೆಕ್ಷನ್ಸ್ ಆಗುತ್ತೆ, ಅದರಿಂದ ಫೀವರ್ ಆಗುತ್ತೆ, ಆಮೇಲೆ ತುಂಬ ಬೇಗ ಪಕ್ಷಿಗಳಿಗೆ ಸ್ಪ್ರೆಡ್ ಆಗುತ್ತೆ, ಆಮೇಲೆ ಪಕ್ಷಿಗಳು ಬೇಗನೆ ಪ್ರಾಬ್ಲಮ್ ಆಗಿಬಿಡುತ್ತೆ, ಸರಿನಾ? ಸೊ ಆ ಆ ರೀತಿಯಾದ ಪ್ರಾಬ್ಲಮ್ಸ್ ಎಲ್ಲ ಆಗಬಾರ್ದು ಅಂತಂದರೆ ದಯವಿಟ್ಟು ನೀವು ಮನೆಗೆ ತಗೊಂಡು ಹೋದ್ಮೇಲೆ ಟೆಂಪ್ರೇಚರ್ನ ಪ್ರಾಪರಾಗಿ ಮೇಂಟೈನ್ ಮಾಡಿ, ಸರಿನಾ? ಪ್ರಾಪರಾಗಿ ಟೆಂಪ್ರೇಚರ್ ಮೇಂಟೈನ್ ಮಾಡೋದ್ರಿಂದ ಅಂದರೆ ಈಚೆ ಏನೇ ಯಾವುದೇ ರೀತಿಯಾದ ವಾತಾವರಣ ಇರಲಿ, ಆದರೆ ನೀವು ರೂಮ್ ಒಳಗಡೆ ಇಟ್ಕೊತೀರೋ ಮನೆ ಒಳಗಡೆ ಇಟ್ಕೊತೀರೋ ನೋಡಿಕೊಂಡು ಕೇಜ್ನ ಕಂಪ್ಲೀಟಾಗಿ ಒಂದು ಬಟ್ಟೆನಲ್ಲಿ ಕವರ್ ಮಾಡೋದ್ರ ಮುಖಾಂತರ ನೀವು ಟೆಂಪ್ರೇಚರ್ನ ಮೇಂಟೈನ್ ಮಾಡ್ಬೋದು, ಸರಿನಾ? ಸೊ ಈ ಈ ವಿಡಿಯೋದಲ್ಲಿ ಸಾಕು ಅನ್ಸುತ್ತೆ. ಈ ವಿಡಿಯೋದಲ್ಲಿ ತುಂಬಾ ಇನ್ಫಾರ್ಮೇಷನ್ ನಾನು ಕವರ್ ಮಾಡಿದ್ದೀನಿ. ಆ್ಯಂಡ್ ಯಾರಾದರೂ ಫಸ್ಟ್ ಟೈಮ್ ಪಕ್ಷಿಗಳನ್ನ ತೊಗೊತಿರೋರ್ಗೂ ಕೂಡ ಯೂಸ್ ಆಗುತ್ತೆ, ಹ್ಯಾಂಡ್ ಫೀಡಿಂಗ್ ಚಿಕ್ಸ್ನ ತೊಗೊತಿರೋರು ಕೂಡ ಯೂಸ್ ಆಗುತ್ತೆ, ಎಲ್ಲರಿಗೂ ಯೂಸ್ ಆಗುವಂಥ ಒಂದು ವಿಡಿಯೋ ಇದು. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡೋದ್ರ ಮುಖಾಂತರ ನನಗೆ ಸಪೋರ್ಟ್ ಮಾಡಿ. ಏನಕ್ಕೆ ಅಂತಂದರೆ ಈ ಪಕ್ಷಿಗಳ ಫೀಲ್ಡಲ್ಲಿ ಫಸ್ಟ್ ಆಫ್ ಆಲ್ ಈ ಥರ ಸಜೆಷನ್ಸ್ ಕೊಡೋರು ತುಂಬಾ ಕಡಿಮೆ. ಸೊ ತುಂಬಾ ಕಡಿಮೆ ಏನು ತುಪ್ಪ ಯಾರೂ ಅಷ್ಟೊಂದು ಇಲ್ಲ, ಸರಿನಾ? ಸೊ ಆ ರೀತಿಯಾದ ಕೆಲಸನ ನಾವು ಮಾಡ್ತಿದ್ದಾಗ ನಮಗೆ ಬೇಕಾಗಿರೋದು ಒಂದು ಇಷ್ಟೇನೇ, ಪಕ್ಷಿಗಳು ಯಾವುದೇ ಕಾರಣಕ್ಕೂ ಜೀವನ ಕಳ್ಕೊಬಾರ್ದು, ಆರಾಮಾಗಿ ನಿಮ್ಮ ಜೊತೆ ಇರಬೇಕು ಅನ್ನೋ ಒಂದು ಉದ್ದೇಶದಲ್ಲೇ ನಾನು ಮಾಡ್ತಿರುವಂಥ ಪ್ರತಿಯೊಂದು ವೀಡಿಯೋ ಕೂಡ ಇರೋದು, ಸರಿನಾ? ಸೊ ಹಾಗಾಗಿ ದಯವಿಟ್ಟು ವಿಡಿಯೋನ ಆದಷ್ಟು ಶೇರ್ ಮಾಡೋದ್ರ ಮುಖಾಂತರ ನಮ್ಮ ಒಂದು petslot ಚಾನಲ್ ನೀವು ಸಪೋರ್ಟ್ ಮಾಡ್ಬೋದು ಅಂತ ಹೇಳ್ತಾ, ಹೀಗೆ ತುಂಬ ವೀಡಿಯೋಸ್ನ ಮಾಡ್ತಾ ಇದ್ದೀನಿ, ಅದಕ್ಕೆಲ್ಲ ನಿಮ್ಮ ಬೆಂಬಲ ಹೀಗೆ ಇರಲಿ ಅಂತ ಹೇಳ್ತಾ ವಿಡಿಯೋಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ. Thank you.